ಹಾಯ್, ನಮಸ್ತೆ, welcome back to sowmya sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇದು ತುಳಸಿ ಹಬ್ಬದ ವ್ಲಾಗ್ ಆಗಿರುತ್ತೆ. ತುಳಸಿ ಹಬ್ಬದ ಸಂಜೆ, ಅಂದರೆ ಸಂಜೆ ಮೇಲೆ ನಾನು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಂಡಿದ್ದು. ತುಳಸಿ ಗಿಡಕ್ಕೆ ಒಂದು ಪುಟಾಣಿ ಪಾಟಲ್ಲಿತ್ತು. ಸೊ ಅದಕ್ಕೆ ನಾನು ಸ್ವಲ್ಪ ಹಳೇದಾದಂಗಿತ್ತು. ಸೊ ಅದಕ್ಕೆ ಇದೊಂದು ಪಾಟ್ ತೊಗೊಂಡಿದ್ದೆ. ಆ ಪಾಟ್ಗೆ ಸುಮ್ಮನೆ ಜಸ್ಟ್ ಹಾಗೆ ಸ್ಟ್ರೋಕ್ಸ್ನ ಹಾಕಿ ಒಂದು ರಂಗೋಲಿ ಡಿಸೈನ್ ಥರ ಮಾಡಿದ್ದೀನಿ. ನೋಡಿ, ಬರೀ ಒಂದು ಸಿಂಪಲ್ ಸ್ಟ್ರೋಕ್ಸಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ಲ ಪಾಟ್. ಇವಾಗ ತುಂಬಾ ಕಳೆ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ಇದರಲ್ಲಿ ಗಿಡ ಎಲ್ಲ ಹಾಕಿ ಆಮೇಲೆ ಪೂಜೆ ಮಾಡುವಾಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಿಂಪಲ್ ಆಗಿರುವಂಥ ಸ್ಟ್ರೋಕ್ಸ್ ಅಷ್ಟೇ, ಯಾರು ಬೇಕಾದರೂ ಈಸಿಯಾಗಿ ಈ ಥರ ರಂಗೋಲಿನ ತುಳಸಿ ಕಟ್ಟೆಗೆ ಅಥವಾ ಪಾಟ್ಗೆ ಈ ಥರ ಬಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಮಾರ್ಬಲ್ಲು ಅಥವಾ ಕಾಸ್ಟ್ಲಿ ಆಗಿರುವಂಥ ಬೃಂದಾವನನೇ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವ, ಅಂಥವರು ಈ ಥರದ್ದನ್ನು ಕೂಡ ಟ್ರೈ ಮಾಡ್ಬೋದು. ಈ ಲುಕ್ಕಿಗೆ ತುಂಬಾ ಲಕ್ಷಣವಾಗಿ ಸುಂದರವಾಗಿ ಕಾಣಿಸುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಇನ್ನೂ ಸ್ವಲ್ಪ ದೊಡ್ಡ ಪಾಟ್ ಇದ್ದರೆ ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡದಾಗಿ ರಂಗೋಲಿಗಳನ್ನ ಬಿಟ್ಟರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಅದಾದಮೇಲೆ ಒಂದು ವುಡನ್ ಸ್ಟೂಲ್ ಮೇಲೆ ನಾನು ಪಾಟ್ ಇಟ್ಕೊಂಡಿರೋದು. ನೋಡಿ, ಇದು ಒಂದು ಪಾಟ್, ಒಳಗಡೆ ಬೇರೆ ಪಾಟ್ ಇದೆ. ಇದು ನಾನು ಡಿಸೈನ್ ಮಾಡಿರೋ ಪಾಟ್ನ ಹೊರಗಡೆ ಇಟ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದು ನಾನು. ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದು Tulsi habba. ನಾನೇನು ತುಂಬ ಏನು ಗ್ರ್ಯಾಂಡಾಗಿ ಮಾಡಿಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದು. ನೈವೇದ್ಯ ಪೂಜೆ ಎಲ್ಲ ಹೇಗೆ ಪದ್ಧತಿ ಪ್ರಕಾರ ಮಾಡಬೇಕು ಹಾಗೆ ಮಾಡಿಕೊಂಡೆ. ಬಟ್ ತುಂಬ ಅಲಂಕಾರ ಅದೆಲ್ಲ ಏನು ಅಷ್ಟಾಗಿ ಮಾಡಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಂಡಿದ್ದು. ಇದಕ್ಕೆ ಮುಖ್ಯವಾಗಿ ಬೇಕಾಗುವಂಥ ವಸ್ತುಗಳು ನೆಲ್ಲಿಕಾಯಿ ಚಟ್ಟು ಬರುತ್ತಲ್ಲ ಅದು. ಇವತ್ತು ಅದನ್ನು ಇಟ್ಟುಬಿಟ್ಟೇ ತುಳಸಿ ಗಿಡದಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂದರೆ ಆ ನಲ್ಲಿ ಚಟ್ಟಲ್ಲಿ ವಿಷ್ಣುವಿನ ಅಂಶ ಇರುತ್ತೆ ಅಂತ ಹೇಳ್ತಾರೆ ಅಲ್ಲ, ಸೊ ಅದಕ್ಕೋಸ್ಕರ. ಆಮೇಲೆ ಒಂದು ಪುಟ್ಟ ಕೃಷ್ಣನ ವಿಗ್ರಹ ಕೂಡ ನಾವು ತುಳಸಿ ಬೃಂದಾವನದಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳೋದು. ಹಾಗೆ ಕೃಷ್ಣನಿಗೆ ಇಷ್ಟವಾದಂಥ ಅವಲಕ್ಕಿ ಮತ್ತು ತಾಂಬೂಲ, ಹಾಗೆ ಕಡಲೆಕಾಳು ಹುಸ್ಲಿ ಮತ್ತು ಕೋಸಂಬರಿನ ನಾನು ಮಾಡಿದ್ದೆ. ಎಲ್ಲ ರೆಸಿಪೀಸು ನಮ್ಮ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿರೋದ್ರಿಂದ ನಾನು ಯಾವುದೇ ರೆಸಿಪೀಸ್ನ ಇದರಲ್ಲಿ ಶೇರ್ ಮಾಡ್ತಾಯಿಲ್ಲ.
ಈ ರೀತಿ ತುಂಬಾ ಸಿಂಪಲ್ಲಾಗಿ ನಾನು ಪೂಜೆನ ಮಾಡಿಕೊಂಡೆ. ಆ ರಾಧಾಕೃಷ್ಣನ ವಿಗ್ರಹ ಕೂಡ ನೋಡಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಪುಟ್ಟ ಬಾಲಕೃಷ್ಣನ ಒಂದು ಐಡೋಲ್ ಇದೆ ಅದರಲ್ಲಿ, ಅದನ್ನು ಇಟ್ಟಿದ್ದೆ. ತುಂಬಾ ಸಿಂಪಲಾಗಿ ಮಾಡಿದ್ರೂ ಆ ದೀಪದ ಬೆಳಕಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ತುಳಸಿ ಕಟ್ಟೆ. ಅವತ್ತೇ ಇನ್ನೊಂದು ನಾವೊಂದು ಮದುವೆ ಕೂಡ ಹೋಗಬೇಕಾಗಿತ್ತು. ಸೊ ಹೊರಟಿದ್ವಿ ಮದುವೆಗೆ. ಆ ಮದುವೆಗೆ ಹೋಗಿದ್ವಿ. ಆ ಮದುವೆ ಪಿಕ್ಸ್ನ ಕೂಡ ನಾನಿಲ್ಲಿ ಸೇರಿಸಿದ್ದೀನಿ. ಪಾಪು ನೋಡಿ ಸುಮ್ಮನೆ ತರಲೆ ಮಾಡಿಕೊಂಡು ಕೂತಿದ್ದಾನೆ. ಅದು ಫ್ರೆಂಡ್, ನನ್ನ ಹಸ್ಬೆಂಡ್ ಅವರ ಫ್ರೆಂಡ್ ಕಡೆ ಮದುವೆ. ಸೊ ಆದ್ದರಿಂದ ನಾವೇನು ಜಸ್ಟ್ ಫೋಟೋಸ್ ಮಾತ್ರ ಕ್ಲಿಕ್ ಮಾಡ್ಕೊಂಡ್ವಿ. ಅದು ನನ್ನ ಹಸ್ಬೆಂಡು, ನನ್ನ ಹಸ್ಬೆಂಡ್ ಪಕ್ಕದಲ್ಲಿರೋದು ನಮ್ಮ ತಂದೆಯವರು, ಇವರು ನನ್ನ ಮಕ್ಕಳು, ಗೊತ್ತಲ್ವ ನಿಮಗೆ? ಓಕೆ, ಇದಿಷ್ಟು ನನ್ನ Tulsi habba ದ ದಿವಸ ಈ ರೀತಿಯಾಗಿ ನನ್ನ ದಿನ ಕಳೀತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching. See you in the next vlog. Bye bye.